ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಹಾಲನ್ನ ಉಪಯೋಗ ಮಾಡದೆ ಸಿಹಿ ಸಿಹಿಯಾಗಿ ರುಚಿಕರವಾಗಿ ಆರೋಗ್ಯಕರವಾಗಿರೋ ಅಂಥ Badami haalina recipe. ಮೊದಲನೇ ಸ್ಟೆಪ್ಪಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದು ಕಟ್ ಮಾಡಿ ಇಟ್ಕೊಂಡಿರೋ ಬಾದಾಮಿ ಮತ್ತು ಗೋಡಂಬಿ ಎರಡೂ, ಬಾದಾಮಿ ಐವತ್ತು ಗ್ರಾಮು, ಗೋಡಂಬಿ ಐವತ್ತು ಗ್ರಾಮು. ಇದ್ರ ಜೊತೆಗೆ ಇಷ್ಟ ಇದ್ದರೆ ಪಿಸ್ತಾ ಕೂಡ ಹಾಕೋಬೋದು. ಏಲಕ್ಕಿ, ಕೇಸರಿ ದಳ. ಕೇಸರಿ ದಳ ಹಾಕೊಳ್ಳೋದ್ರಿಂದ ಆರೋಗ್ಯ ಒಳ್ಳೆಯದು, ಕಲರು ಕೂಡ ಚೆನ್ನಾಗಿ ಬರುತ್ತೆ. ಸಕ್ಕರೆ ಸುಮಾರು ಒಂದು ನೂರು ಗ್ರಾಮ್ಸಷ್ಟು. ಸಕ್ಕರೆಗೆ ಬದಲಾಗಿ ಕಲ್ ಸಕ್ಕರೆನ ಉಪಯೋಗ ಮಾಡಿದ್ರೆ ಒಳ್ಳೆಯದು. ಮುಚ್ಚಳನ ಮುಚ್ಚಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನುಣ್ಣಗೆ ಪುಡಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡ್ಕೊಂಡಿದ್ದಾಗಿದೆ. ಬಟ್ಲೆ ತಗೊಂಡಿದ್ದೀನಿ. ಮುಂದಿನ ಸ್ಟೆಪ್ಪಲ್ಲಿ ಅರ್ಧ ಕೆ ಜಿಯಷ್ಟು ಹಾಲಿನ ಪುಡಿ. ಅಮೆಝಾನಲ್ಲಿ, ಸ್ವಿಗ್ಗಿಯಲ್ಲಿ, ಡಿಮಾರ್ಟಲ್ಲಿ ಹಾಲಿನ ಪುಡಿ ಸುಲಭವಾಗಿ ಸಿಗುತ್ತೆ. ಇದು ಹಾಲಿನ ಪುಡಿ, ವೈಟ್ನರ್ ಅಲ್ಲ, ಹಾಲಿನ ಪುಡಿ ಇದು. ಈ ರೆಸಿಪಿನ ಟ್ರೈ ಮಾಡೋಂಗಿದ್ರೆ ಹಾಲಿನ ಪುಡಿನೇ ಉಪಯೋಗ ಮಾಡಿದ್ರೆ ಒಳ್ಳೆಯದು. ಕರೆಕ್ಟಾಗಿ ಚೆನ್ನಾಗಿರೋ ಟೇಸ್ಟಲ್ಲಿ ಬರುತ್ತೆ ಹಾಲಿನ ಪುಡಿನ ಉಪಯೋಗ ಮಾಡಿದ್ರೆ. ಪುಡಿ ಮಾಡಿಟ್ಕೊಂಡಿದ್ನಲ್ಲ ಬಾದಾಮಿ, ಗೋಡಂಬಿ, ಅದನ್ನು ಸೇರಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ರೆಡಿ ಟು ಡ್ರಿಂಕ್ Badami haalina ಮಿಕ್ಸು ರೆಡಿಯಾಗಿದೆ. ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಸುಮಾರು ಒಂದು ಲೀಟರ್ಷ್ಟು ನೀರು. ಈಗ ಪುಡಿ ಮಾಡಿಟ್ಕೊಂಡಿರೋ ಹಾಲಿನ ಮಿಕ್ಸು ಸೇರಿಸ್ಕೋಬೇಕು. ನೀರು ತಣ್ಣಗಿದ್ದಾಗೇ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟಾಗಲ್ಲ. ಸುಮಾರು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಹಾಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸಲ ಟೇಸ್ಟ್ ಮಾಡಿ ನೋಡಿ. ಇನ್ನೂ ಲೈಟಾಗೇ ಇದೆ, ಮತ್ತಷ್ಟು ಥಿಕ್ನೆಸ್ ಬೇಕು, ಗಟ್ಟಿಯಾಗಿ ಬೇಕನ್ನಂಗಿದ್ರೆ ಮತ್ತೊಮ್ಮೆ ಒಂದೆರಡು ಚಮಚ ಪುಡಿನ ಸೇರಿಸ್ಕೋಬೋದು. ಸಿಹಿನ ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಲಿನ ಪುಡಿಯಲ್ಲೂ ಸಿಹಿ ಅಂಶ ಇರುತ್ತೆ. ಬಾದಾಮಿ ಪುಡಿ ಮಾಡ್ಕೊಳ್ಳೋಕೆ ಕೂಡ ಸಕ್ಕರೆ ಹಾಕೊಂಡು ಹಾಕ್ಕೊಂಡಿದ್ದೆ, ಅಷ್ಟೇ ಸಾಕಾಗುತ್ತೆ. ಬೈ ಚಾನ್ಸ್ ಕಡಿಮೆ ಅನಿಸಿದ್ರೆ ಸ್ವಲ್ಪ ಸಕ್ಕರೆನ ಹಾಕೋಬೋದು. ಕಲಸ್ಕೊಂಡ್ಮೇಲೆ ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ. ಈಗ ರುಚಿಕರವಾಗಿರೋಂಥ Badami halu ರೆಡಿಯಾಗಿದೆ. ತಣ್ಣಗೆ ಕೂಡ ಫ್ರಿಡ್ಜಲ್ಲಿ ಇಟ್ಟು ತಣ್ಣಗೆ ಮಾಡ್ಕೊಂಡು ಕೂಡ ಕುಡಿಬೋದು. ಇದೇ ಹಾಲಿನ ಮಿಕ್ಸಲ್ಲಿ ರಸ್ಮಲೈ ಮಾಡ್ಕೊಂಡು ಕೂಡ ಡಿಪ್ ಮಾಡ್ಬೋದು, ಜಾಮೂನ್ ಜೊತೆ ಕೂಡ ತಿನ್ಬೋದು, ರಬಡಿ ಥರ ಕೂಡ ಮಾಡ್ಕೊಂಡು ತಿನ್ಬೋದು. ಟ್ರೈ ಮಾಡಿ ಒಂದು ಸಲ, ತುಂಬಾ ಸುಲಭ. Thank you for watching. ಧನ್ಯವಾದಗಳು.